ಏ
ಹಾಂ.
ತಗೋ, ನಾಟಿ ಕೋಳಿ ಚಿಕನ್ ತಂದಿದ್ದೀನಿ. ಸಾಂಬಾರು, ಮುದ್ದೆ ನೀಟಾಗಿ ಮಾಡು.
ಹಾಂ, ಮಾಡಿ. ಫ್ರೆಂಡ್ಸ್, ಬನ್ನಿ ನಾಟಿ ಕೋಳಿ ಸಾಂಬಾರು ಮಾಡೋಣ. ಮೊದಲಿಗೆ ಒಲೆ ಹಚ್ಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. 2 ಸಲ 3 ಸಲ ತೊಳೆದಿದ್ದೀನಿ. ಮೊದಲು ನೀರು ಸುಂಡಿಸ್ಕೊಳ್ಳೋಣ. ಇದು ನೀರು ಸುಂಡೋಷ್ಟರಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಮಸಾಲೆಗೆ ಈಗ 1 ಇಂಚಷ್ಟು ಶುಂಠಿ, 1-1.5 ಬೆಳ್ಳುಳ್ಳಿ, 1-1.5 ಗೆಡ್ಡೆ ಬೆಳ್ಳುಳ್ಳಿ, ಮೀಡಿಯಮ್ ಸೈಜು 2ರಿಂದ 3 ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಚಕ್ಕೆ, ಲವಂಗ. ಬನ್ನಿ ಇದೆಲ್ಲ ಒಂದು ಜಾರ್ಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಬರೋಣ ಸಣ್ಣದಾಗಿ. ಫ್ರೆಂಡ್ಸ್ ಬನ್ನಿ, ಈಗ ನೋಡಿ ನೀರೆಲ್ಲ ಸುಂಡಿದೆ ನೋಡಿ, ನೀಟಾಗಿ ನೀರೆಲ್ಲ ಸುಂಡಿದೆ. ಇದಕ್ಕಿವಾಗ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕೋಣ. ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು, ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ನಾನು ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಒಂದು 5ರಿಂದ 6 ವಿಷಲ್, ಒಂದು 5ರಿಂದ 6 ವಿಷಲ್ ಬರ್ಸ್ಬೇಕು ಇವಾಗ. ಅಷ್ಟರಲ್ಲಿ ಕಾಯಿ ರುಬ್ಕೊ ಬರೋಣ. ಫ್ರೆಂಡ್ಸ್, ಇವಾಗ ಕಾಯಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಕಾಯಿ, ತೆಂಗಿನ ತುರಿ, ಒಂದು ರುಚಿಗೆ ಟೊಮೊಟೊ ಹಣ್ಣು ಮತ್ತು ಖಾರದ ತಕ್ಕಷ್ಟು ಮಟನ್ ಸಾಂಬಾರು ಪುಡಿ. ಇದಕ್ಕೆ ಧನಿಯಾ ಪುಡಿ ಮತ್ತು ಹಸಿಮೆಣ್ಸಿನ ಪುಡಿ ಎರಡು ಮಿಕ್ಸ್ ಆಗಿರೋದು ಇದು. ಇದನ್ನು ಇವಾಗ ರುಬ್ಕೊಬರೋಣ. ಫ್ರೆಂಡ್ಸ್ ಬನ್ನಿ, ಈಗ ಒಂದು 5ರಿಂದ 6 ವಿಷಲ್ ಬರ್ಸಿದ್ದೀನಿ. ಬೆಂದಿದೆಯಾ ನೋಡೋಣ.
ಬೆಂದಿದೆ. ಇದಕ್ಕೆ ಕಾಯಿ ಮತ್ತು ಖಾರದ ಪುಡಿ ರುಬ್ಬಿಟ್ಟಿದ್ದೀವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಕಾಯಿ, ಖಾರದ ಪುಡಿ ಮತ್ತು ಟೊಮಾಟೊ ಹಣ್ಣು ಹಾಕೊಂಡು ರುಬ್ಬಿದ್ವಲ್ಲ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇವಾಗ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಫ್ರೆಂಡ್ಸ್ ನೋಡಿ, ಕುದೀತೈತೆ, ಖಾರ ಎಲ್ಲ ಬೆಂದೈತೆ. ರುಚಿಗೆ ತಕ್ಕಷ್ಟಾಗ ಸ್ವಲ್ಪ ಉಪ್ಪು ಹಾಕಿಕೊಂಡಿದ್ವಿ. ಇವಾಗ ಟೇಸ್ಟ್ ನೋಡಿ ಇನ್ನೂ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನನಗೆ ಇನ್ನೂ ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಸಾಂಬಾರು ರೆಡಿಯಾಗಿದೆ, ಮುದ್ದೆ ಮಾಡೋಣ. ನೋಡಿ ಫ್ರೆಂಡ್ಸ್, ಫೈನಲಾಗಿ ಸಾಂಬಾರು ರೆಡಿ ಇದೆ. ಸಾಂಬಾರು ಮಾಡ್ತೈತೆ. ಟೇಸ್ಟ್ ಹೆಂಗಿದೆ ಬನ್ನಿ ಕೇಳೋಣ. ರೀ, ನಾಟಿ ಕೋಳಿ ಸಾರು ಮುದ್ದೆ ಹೆಂಗೈತೆ?
Thank you, very good.
ಹೆಂಗೈತೆ ತಿನ್ಬಿಟ್ಟು ಹೇಳಿ.
ಬೆಂದೆಲ್ಲ.
ಹೆಂಗೈತೆ ಹೇಳಮ್ಮ ತಿನ್ಬಿಟ್ಟು. ಚೆನ್ನಾಗಿದೆ.